ಕಿತ್ತಾಕ್ಬಾರ್ದಾಯ್ತಾ? ಸರಿ ಕುತ್ಕೋ. Hi, good morning. ಯಾರಿರೋದು ಹೈಡಲ್ಲಿ ಕಮೆಂಟ್ ಮಾಡಿ. ಬಾ, ತುಂಬಾ ಸೌಂಡ್ ಇದೆ. ಓ ವಿನೋದ್ ಅವರು, hi hi hi. Dosa ready ಆಗ್ತಾ ಇದೆ, ದೋಸೆ ಮಾಡ್ತಾ ಇದ್ದೀನಿ. ಆಯ್ತಾ ನಿಮ್ದು ಟಿಫನು? ಏನ್ ತಿಂದ್ರಿ? ಹ್ಮ್ ಓ ದೋಸೆ, ಎಸ್. ಒಂದ್ ಸೈಡಲ್ಲಿ ಬರೋದೇ ಇಲ್ಲ. ಅದು ಬಂದಿಲ್ಲ ಅಂದ್ರೂ ಪರವಾಗಿಲ್ಲ, ಹೋಯ್ತಾ ಇರ್ತದೆ. ಹರಿದು ಹೋಗಿದೆ ದೋಸೆ. ಪಲಾವ್ ಸೂಪರ್, ತಿಂತೀರಾ ನೀವು? ನಮ್ದೆ ದೋಸೆ. ಹಾ, ದಾದಿ ದಾದಿ ಬೇಕಂತೆ ಗುಂಡಂಗೆ. ದೇವ್ರೇ, ಬಂದ ಇನ್ನ ಮುಗೀತು ಲೈವ್. ಹಾ ಕೊಡ್ತೀನಿ, ಹೋಗ್ ಕುತ್ಕೋ ಹೋಗು, ಕುತ್ಕೋ ಹೋಗು, ಕೊಡ್ತೀನಿ. ನಡಿ. ಬಾಯ್. ಮೊಬೈಲ್ ಕೊಟ್ಟಿದ್ದ ಅಂತ ಹೇಳ್ಬಿಟ್ಟು ಲೈವ್ ಬಂದ್ರೆ ಡ್ಯಾಡಿ ಕೇಳ್ತಾವನೆ, ಯಾಕೆ ಲೇಟು? ಹಾಗೆ ಸ್ವಲ್ಪ ಲೇಟ್ ಆಯ್ತು. ಟಿಫನ್ ಏನ್ ಮಾಡ್ಲಿ, ಟಿಫನ್ ಏನ್ ಮಾಡ್ಲಿ ಅಂತ ಹೇಳಿ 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 ಲೇಟ್ ಆಯ್ತು. ಟೀ ಟೈಮಾ ನೀವು ಹೊರಗಡೆ ಬಂದಿರೋದೀಗ?
ಎಲ್ಲೋಯ್ತು ಬಾಕ್ಸ್? ಹಾಯ್ ಹಾಯ್ ರವಿ ಅವರೇ, ಹೇಗಿದ್ದೀರಾ? ಟಿಫಿನ್ ಆಯ್ತಾ? Very good morning. ರೊಟ್ಟಿ ಎಲ್ಲ ದೋಸೆ ಆಗಿದೆ. ಆ ಕೊಟ್ಟೆ. ಅಯ್ಯೋ, ನನ್ ಮಗನಿಗೆ ಫೋನ್ ಬೇಕಂತೆ, ಬಂದು ಬಂದು ಕೇಳ್ತಾ ಇದ್ದಾನೆ. ಕೊಡ್ತೀನಿ ಇರು, ಕೊಡ್ತೀನಿ. ದೇವ್ರೆ, ರಾಗಿ ದೋಸೆನಾ? ಇಲ್ಲ ಇಲ್ಲ, ಗೋಧಿ ದೋಸೆ ಮಿಕ್ಸ್ ಹಿಟ್ಟು. ಸುಮ್ನೆ ಇರ್ಬೇಕು ಸ್ವಲ್ಪ, ಕೊಡ್ತೀನಿ ಅಂದ್ಮೇಲೆ ಕೊಡ್ತೀನಿ, ಗಲಾಟೆ ಮಾಡ್ಬಾರ್ದು. ತಿನ್ನೋಗ್, ನೀನ್ ತಿನ್ನೋಗ್, ನೀನ್ ತಿನ್ನು, ತಗೊಂಬರ್ತೀನಿ. ಓಕೆ, ಹಂಗ್ ಮಾಡ್ಬಾರ್ದಮ್ಮ. ಕೊಟ್ಬಿಡಿ. ಎಸ್, 10 ಮಿನಿಟ್ಸ್ ಆದ್ರೂ ಆಗಿಲ್ಲ, ಏನಿಲ್ಲ, ಇದು ಸುಮ್ನೆ ವೇಸ್ಟ್ ಆಗುತ್ತೆ ಲೈವ್. ಸೊ ಏನ್ ಮಾಡೋದು, ದ್ಯಾದಿ ಭೂತ ಆಗ್ಬಿಟ್ಟಿದೆ. ಏನಾದ್ರೂ ಒಂದ್ ಮಾಡೋಣ ಅನ್ಕೊಂಡಾಗ್ಲೇ ನನ್ ಮಗ ಕೈ ಕೊಡ್ತಾನೆ. ಏನ್ ಮಾಡೋದು? ದೋಸೆ ದೋಸೆ ಅಮ್ಮ ದೋಸೆ. ತಿನ್ನು ದೋಸೆ. ತಿಂತಾ ಇರ್ತೀನಿ. ದೇವ್ರೇ, ಡ್ಯಾದಿ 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 ಅಂತ ಶುರು ಮಾಡ್ಬಿಟ್ಟಿದ್ದಾನೆ. ಹಾಯ್ ನವೀನ್ ಬ್ರೋ, ನನ್ ಮಗ ಲೈವ್ ಸ್ಟಾರ್ಟ್ ಮಾಡಿದೀನಿ ಅಮ್ಮ, ಫೋನು ಫೋನು ಫೋನ್ ಅಂತ ಶುರು ಮಾಡ್ಬಿಟ್ಟಿದ್ದಾನೆ. ಏನ್ ಮಾಡೋದು? ಕೊಡ್ತೀನಿ, ಸುಮ್ನೆ ಇರು. ಇಲ್ಲಿ ಬಿಸಿ ಇದೆ, ಹೋಗಮ್ಮ, ಬಿಸಿ ಇದೆ, ಸುಮ್ನೆ ಇರಪ್ಪಾಜಿ, ಬಿಸಿ ಇದೆ. ಅಯ್ಯೋ, ಫೋನ್ ಕೊಡ್ಲೇಬೇಕಂತಣ್ಣ. ಸರಿ, 6 ನಿಮಿಷ ಆಗಿದೆ ಲೈವಿಗ್ ಬಂದು, ಹೆಂಗ್ ಮಾಡ್ತಾನೆ ನೋಡಿ. ಹಾಯ್ ಹೇಳ, ಹಾಯ್ ಅಂಕಲ್ ಅಂತೇಳಿ. ಇನ್ನೊಂದು ಫೋನ್ ಇದ್ರೆ ಕೊಡಿ. ಇನ್ನೊಂದು ಫೋನ್ ಇಲ್ಲ ಬ್ರದರ್, ಕೆಟ್ಟೋಗಿದೆ. ಇತ್ತು ಅದು, ಬರೀ ಕಾರ್ಟೂನ್ ಒಂದೇ ಹಾಕೊಡ್ತಾ ಇದ್ವಿ, ಅದಕ್ಕೆ ನಂಬರ್ ಎಲ್ಲ ಇರ್ಲಿಲ್ಲ, ಅದಕ್ಕೆ ಮುಟ್ಬೇಡ ಅಂತ ಹೇಳಿದ್ದು. ನೋಡಲ್ಲ, ಅಪ್ಪ ಮಾಡಿದ್ರಲ್ಲಿ.
Phone ಮಾಡಿ ಹೇಳ್ತೀಯಾ ಅಪ್ಪಗೆ ನೀವು? ಎಸ್ ಹೌದು. ನೋಡಲ್ ನವೀನ್ ಮಾಮ ಇದ್ದಾರೆ ನೋಡು. ಹಾಯ್ ಮಾಮ ಹೇಳು. ನೋ ಮಾಮ, ಹಾಯ್ ಆಗಿದೆ ಅಂತ ಅವನಿಗೆ. ದೋಸೆ, ಬಿಸಿ ದೋಸೆ ಮುಟ್ಟಿದಾನೆ. ಏನ್ ಮಾಡೋದು, ತಿನ್ಬೇಕಾದ್ರೆ ಅವನಿಗೆ ಫೋನ್ ಬೇಕೇ ಬೇಕು. ನೋಡಲ್ಲಿ ಮಾಮಗ್ ದೋಸೆ ತೋರ್ಸನ. ದೇವ್ರೆ, ಸುಮ್ನೆ ತಿಂತಾ ಇದ್ದ. ಸೊ ಫೋನ್ ಫ್ರೀ ಸಿಕ್ಕಿದೆಲ್ಲ ಅಂತ ಬಂದ್ರೆ ಬಂದಿದ್ದಾನೆ. ಅಮ್ಮ ಫೋನ್ ಕೊಡು ಅಂತ ಹೇಳಿ. ಹಂಗ್ ಮಾಡ್ಬಾರ್ದು ನೋಡಿ. ನೀನ್ ತಿನ್ವಾಕ್ತೀಯ ದೋಸೆನ? ಮಾಡ್ಬಾರ್ದು ಪಜ್ಜಿ. ಎಷ್ಟು ವರ್ಕ್ ಆಗೈತಿ ಮಗನಿಗೆ? ಎಷ್ಟು ವರ್ಷ? 3 ವರ್ಷ ಆಗೈತಿ. ಸರಿ ಅಣ್ಣ, ಬಾಯ್ ಎಲ್ರಿಗೂ. ಇವಾಗಿನ ಲೈವ್ ಸ್ಟಾರ್ಟ್ ಮಾಡಿದ್ದೆ, so bye. Thank you. Live ಅಲ್ಲಿ ಬಂದು ಕಮೆಂಟ್ ಮಾಡಿದವ್ರಿಗೂ, ಲೈಕ್ ಕೊಟ್ಟವ್ರಿಗೂ thank you so much. Bye ಅಣ್ಣ, ಬಾಯ್ ನವೀನ್ ಅಣ್ಣ, ಬಾಯ್ ರವಿ ಬ್ರದರ್. ದೇವ್ರೇ, ಒಳ್ಳೆ ಹಿಂಸೆ ಮಾರಾಯ. 10 ಮಿನಿಟ್ಸ್ ಆದ್ರೂ ಆಗ್ಲಿ, 5 ಮಿನಿಟ್ಸ್ ಆದ್ರೂ ಬರುತ್ತೆ ಅನ್ಕೊಂಡ್ರೆ ಇವನು ಒಳ್ಳೆ ದಾದಿ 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 ಅಂತ ಹಾಕಿದಾನೆ ನೋಡಲ್. ಮಾಮಾಗ್ ಬಾಯ್ ಹೇಳು, ಫೋನ್ ತಗೊಳ್ಳೋಣ. ರವಿ, ನವೀನ್ ಮಾಮ ಬಾಯ್ ಹೇಳು, ಬಾಯ್ ಹೇಳು, ಹೇಳಿ ಫೋನ್ ಕೊಡ್ತಾರ ಅವ್ರೀಗ. ಬಾಯ್. ಜಾನಿ ಜಾನಿ ಎಸ್ ಪಪ್ಪ ಹೇಳು.
Johnny, Johnny, yes, Papa.
ಹಾ,
E, C, D, yes, Papa.
no papa,
Ready, yes, Papa.
no papa.
Oh, back. Ah, ah, ah.
ಹಾ ಸಾಕು, ಸೌಂಡ್ ಜಾಸ್ತಿ ಆಯ್ತು. ಬಾಯ್ ಹೇಳು ಎಲ್ಲರಿಗೂ.
Bye. Mommy.
Good morning.
Good mommy.
Tiffin ಆಯ್ತಾ ಕೇಳು. ಮೊಮ್ಮು ತಿಂದ್ರ ಎಲ್ರು? ಎಲ್ರು ಮೊಮ್ಮು ತಿಂದ್ರ? ಅಯ್ಯೋ, ಟೊಮೆಟೊ ಅಂದ್ರೆ ಅವನಿಗೆ ಫುಲ್ ಇಷ್ಟ. ಆ ಮನೆ ಎಲ್ಲ ಹಿಂಡ್ಕೊಂಡ್ ಬಂದ್ಬಿಡ್ತಾನೆ ರಾಡಿ ಮಾಡ್ಕೊಂಡು. ಮತ್ತೆ ಕ್ಲೀನ್ ಮಾಡ್ಬೇಕು ನಾನೇ. ಸೊ ಅದಕ್ಕೆ ಅಡ್ಡ ಇಟ್ಟಿದ್ದೀನಿ ಫೋನ್ ಕಾಣ್ಬಾರ್ದಂತ. ಓ, ಮೊನ್ನೆ 19ನೇ ತಾರೀಕಿಗೆ 3 ವರ್ಷ ಆಯ್ತು ರವಿ ಬ್ರದರ್. ಇವಾ ವಾವ್, ಉಪ್ಪಿನಕಾಯಿ ಅದು. ಎಸ್, ದೋಸೆ ತಿನ್ನು, ಫುಲ್ ಮುಗ್ಸು, ಇನ್ನೊಂದ್ ಕೊಡ್ತೀನಿ.
ಎಸ್, ತಗೊಂಬಂದೆ. ಒಂದೇ ಒಂದ್ ಫೋನ್ಗೆ ತಾಯಿ ಮಗನ್ಗೂ ಜಗಳ, ತಾಯಿ ಮಗುಗೂ ಇಬ್ರಿಗೂ. ಅವ್ನ್ ಫೋನು ಫೋನು ಅಂತೇಳಿ. ಚಿಕ್ಕಮ್ಮ ಚಿಕ್ಕಮ್ಮ ಕೊಟ್ಟೆ ಚಿಕ್ಕ ಬೆಂಚ್ ಚಿಕ್ಕ ಬೆಂಚ್. Hello sister, hi hi. Harshaf hi ಅವರೇ, ಹರ್ಷಫ್ ಅವರೇ ಹಾಯ್. ಆಯ್ತು, ಕೊಟ್ಟೆ. ಸರಿ, ನನ್ನ ಮಗ ಫೋನ್ ಕೇಳ್ತಾ ಇದ್ದಾನೆ, ಸಾರಿ. ಜಸ್ಟ್ ಲೈವಿಗೆ ಬಂದಿದ್ದೆ.